lakshman saudi ಹಾಗೂ mahesh kumattalli ಮಧ್ಯೆ ಕೋಲ್ಡ್ ವಾರ್ ನಡೀತಾ ಇದೆ ಅಂತ ಇಡೀ ರಾಜ್ಯದ ತುಂಬೆಲ್ಲ ಸುದ್ದಿ ಹರಡಿತ್ತು. ಅದು ಇವಾಗ ನಿಜ ಅಂತ ಸಾಬೀತಾಗ್ತಾ ಇದೆ. lakshman saudi ಅವ್ರ ಜೊತೆಗೆ ನಂಗೆ ಕೆಲಸ ಮಾಡಕ್ ಆಗ್ತಿಲ್ಲ, ಅವ್ರ ಜೊತೆಗೆ ನನಗೆ ಹೊಂದಾಣಿಕೆ ಆಗ್ತಿಲ್ಲ ಅಂತ ಖುದ್ದಾಗಿ ಬಹಿರಂಗವಾಗಿ mahesh kumattalli ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ನಡೆದಂತಹ ಚಿಕ್ಕೋಡಿಯ ಅಧ್ಯಕ್ಷರ ಪದಾಗ್ರಹಣ ಸಮಾರಂಭದಲ್ಲಿ ಈ ಮಾತನ್ನ mahesh kumattalli ಅವರು ಹೇಳ್ಕೊಂಡಿದ್ದಾರೆ. ಈ ಮಾತನ್ನ ರಾಜ್ಯಾಧ್ಯಕ್ಷರಾದಂತಹ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ನಳಿನ್ ಕುಮಾರ್ ಕಟೀಲ್ ಅವರ ಮುಂದೆನೆ ಖುಲ್ಲಂ ಖುಲ್ಲಾ mahesh kumattalli ಅವರು ಹೇಳ್ಕೊಂಡಿದ್ದಾರೆ. ಈ ರೀತಿ ಹೇಳಿದ್ರಲ್ಲಿ ಯಾವುದೇ ರೀತಿಯ ಆಶ್ಚರ್ಯವಿಲ್ಲ. ಅವರಿಗೆ ಅಸಮಾಧಾನ ಇರಬಹುದು. ಯಾಕೆ ಅಂತೀರಾ? mahesh kumattalli ಅವರು lakshman saudi ಅವರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ಬೇಕಾದ್ರೆ ಅವರ ವಿರುದ್ಧವಾಗಿ ನಿಂತ್ಕೊಂಡು ಗೆದ್ದಿರುವಂತವ್ರು. ಅಂಡ್ lakshman saudi ಅವರು ಗೆದ್ದಿಲ್ಲ ಅಂದ್ರೂ ಕೂಡ DCM ಸ್ಥಾನವನ್ನ ಗಿಟ್ಟಿಸ್ಕೊಂಡಂತವ್ರು. ಅಂಥದ್ರಲ್ಲಿ mahesh kumattalli ಅವರು ಸಚಿವರಾಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನ ಕೂಡ ಅವರಿಗೆ ಇದೆ. ಅಷ್ಟೇ ಅಲ್ಲದೆ ಯಾವುದೋ ಒಂದು ರೀಸನ್ ಇಟ್ಕೊಂಡು, ಮೇ ಬಿ ಅದು ತಮಗೆ ಅತೃಪ್ತ ಅನ್ನೋ ಕಾರಣದಿಂದನೋ ಅಥವಾ ಬಿಜೆಪಿ ಆಪರೇಷನ್ ಏನ್ ಮಾಡಿದ್ರು ಅಂದ್ರೆ ಆಪರೇಷನ್ ಬಿಜೆಪಿ ಅನ್ನುವಂತಹ ಏನ್ ಸಮರನ ಸಾರಿದ್ರು, ಅದಕ್ಕೆ ಬಲಿ ಪಶು ಆಗಿನೋ ಯಾವುದೋ ಒಂದು ಕಾರಣದಿಂದ ತಮ್ಮ ಸ್ವಕ್ಷೇತ್ರ, ತಮ್ಮ ಸ್ವ ಪಕ್ಷವನ್ನ ಬಿಟ್ಟು ಈ ಕಡೆಗೆ ಬಂದಿದ್ರು, ಬಿಜೆಪಿಗೆ ಬಂದಿದ್ರು. ಅಲ್ಲಿಗೆ ಬಂದ್ಬಿಟ್ಟು ಅವರು ತಮ್ಮ ಟಿಕೆಟ್ ಅದೇ ಕ್ಷೇತ್ರದಿಂದ ನನಗೆ ಟಿಕೆಟ್ ಬೇಕು ಅಂತ ಡಿಮ್ಯಾಂಡ್ ಇಟ್ಟಾಗ mahesh kumattalli ಅವರು, lakshman saudi ಅವರು ಅದಕ್ಕೆ ಅಡ್ಡಗಾಲನ್ನ ಹಾಕುವಂತ ಕೆಲಸವನ್ನ ಮಾಡಿದ್ರು. ಸೊ ಇಷ್ಟೆಲ್ಲ ರೀಸನ್ ಇರ್ಬೇಕಾದ್ರೆ ತಾವು ಅವರಿಬ್ಬರ ಮಧ್ಯೆ ಪೈಪೋಟಿ ಹಾಗೂ ಅಸಮಾಧಾನ ಅನ್ನುವಂಥದ್ದು ಇರೋದು ತುಂಬಾನೇ ಸಹಜ. ಸೊ ಈ ವಿಷಯ ಇವಾಗ ಬಹಿರಂಗವಾಗಿ ಪ್ರಸ್ತಾಪನೆ ಆಗ್ತಾ ಇದೆ ಎಲ್ಲಾ ಕಡೆ. lakshman saudi ಅವರು ನನ್ನ ಜೊತೆ lakshman saudi ಅವ್ರ ಜೊತೆಗೆ ನನಗೆ ಹೊಂದ್ಕೊಳಕ್ ಆಗ್ತಾ ಇಲ್ಲ ಅಂತ mahesh kumattalli ಅವರು ಹೇಳ್ಕೊಂಡಿದ್ದಾರೆ. ಸೊ ಇದೇ ರೀತಿ ಒಳಕಿತ್ತಾಟದಿಂದ ಬಿಜೆಪಿ ಬಹುಶಃ ತನ್ನ ಸಮಯವನ್ನ ಪೂರ್ತಿ ಮಾಡ್ಲಿಕ್ಕೆ ಆಗದೆ ಇರಬಹುದು. ನೋಡೋಣ ಎಲ್ಲಿವರೆಗೂ ಹೋಗ್ಬಿಟ್ಟು ನಿಲ್ಲುತ್ತೆ ಈ ರಾಜಕೀಯ ಪೈಪೋಟಿ ಅನ್ನುವಂಥದ್ದನ್ನ. ಸೊ ವೀಕ್ಷಕರೇ, ತಮಗೆ ಈ ಸುದ್ದಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.